SAMYAK VAANI ಸುದ್ದಿವಾಹಿನಿಯಿಂದ ತುಕಾರಾಮ್ ಗೋರೆ. ಇಂದು ಬೀದರ್ ನಗರದ BRIMS ಬೋಧಕ ಆಸ್ಪತ್ರೆಯಲ್ಲಿ ನಿರ್ಮಾಣ ಆಗಿರ್ತಕ್ಕಂತಹ ಕೋಟಿಗಟ್ಟಲೆ ಅನುದಾನದಿಂದ ನಿರ್ಮಾಣ ಆಗಿರ್ತಕ್ಕಂಥ STP ಘಟಕವು ಯಾವ ರೀತಿ ಕಾರ್ಯನಿರ್ವಹಿಸ್ತಾ ಇದೆ ಅಂತಕ್ಕಂಥದ್ದನ್ನ ನಾವು ನೀವು ನೋಡ್ಕೊಂಡು ಬರೋಣ. ಅಲ್ಲಿರ್ತಕ್ಕಂತಹ BRIMS ಬೋಧಕ ಆಸ್ಪತ್ರೆಯು ಬಹು ಗಾತ್ರದ, ಬಹಳ ದೊಡ್ಡ ಗಾತ್ರದ ಒಂದು ಸಂಕೀರ್ಣವನ್ನು ಹೊಂದಿದ್ದು, ಅಲ್ಲಿರ್ತಕ್ಕಂತಹ ಲ್ಯಾಬ್ಗಳ ಮುಖಾಂತರ, ಟಾಯ್ಲೆಟ್ ಮತ್ತು ಲೇಬರ್ ರೂಮ್ಗಳ ಮುಖಾಂತರ ಏನು ಹೊಲಸು ನೀರು ಬರ್ತದೆ, ಆ ಹೊಲಸು ನೀರನ್ನ ಈ ಶುದ್ಧೀಕರಣ ಘಟಕದಲ್ಲಿ ಆ ಹೊಲಸು ನೀರು ಶುದ್ಧೀಕರಣ ಮಾಡಿ ಮತ್ತೆ ಜಲಮೂಲಕ್ಕೆ ಶುದ್ಧವಾದ ನೀರು ಬಿಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಿರ್ಮಾಣ ಮಾಡಿರ್ತಕ್ಕಂಥ ಸರ್ಕಾರದ ಉದ್ದೇಶವನ್ನು ಸಂಪೂರ್ಣ BRIMS ಬೋಧಕ ಆಸ್ಪತ್ರೆಯು ಸರಿಯಾಗಿ ನಿರ್ವಹಣೆ ಕಾಣದೆ, ಅಲ್ಲಿರ್ತಕ್ಕಂಥ ಆಪರೇಟರ್ಗಳು ಕೂಡ ಯಾವುದೇ ರೀತಿಯ ನಿರ್ವಹಣೆ ಮಾಡದೆ ಸಂಪೂರ್ಣ ಇದನ್ನ ವಿಫಲ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ನಾವು ನೀವು ನೋಡಿಕೊಂಡು ಬರೋಣ ಬನ್ನಿ.
ಆಸ್ಪತ್ರೆಯಲ್ಲಿರುವ STP ಘಟಕವು ಮನೆ ಮತ್ತು ಅಪಾರ್ಟ್ಮೆಂಟ್ಗಳಿಗಿಂತ ವಿಭಿನ್ನವಾಗಿರುತ್ತದೆ. ಕಾರಣ, ಅಲ್ಲಿ ಔಷಧೀಯ ರಾಸಾಯನಿಕಗಳು, ಬ್ಯಾಕ್ಟೀರಿಯಾ, ವೈರಸ್, ರಕ್ತ ಇವು ಜಾಸ್ತಿ ಇರುವುದರಿಂದ ಇವುಗಳ ಕಾರ್ಯವಿಧಾನ ಮನೆಗಳಿಗಿಂತ ವಿಭಿನ್ನವಾಗಿರುತ್ತದೆ. ಹೇಗೆ ಅಂತಕ್ಕಂಥದ್ದನ್ನು ನೋಡಿಕೊಂಡು ಬರೋಣ ಬನ್ನಿ. ಮೊದಲು ಮಲಿನ ನೀರು ಸ್ಕ್ರೀನ್ ಚೇಂಬರ್ ಮೂಲಕ ಹರಿಯುತ್ತದೆ. ದೊಡ್ಡ ವಸ್ತುಗಳು, ಉದಾಹರಣೆಗೆ ಕಾಗದ, ಪ್ಲಾಸ್ಟಿಕ್, ಬಟ್ಟೆ, ಗ್ಲೋವ್ಸ್ ಇದರಿಂದ ಬೇರ್ಪಡಿಸಿ ಮತ್ತೆ ಅದರಲ್ಲಿರ್ತಕ್ಕಂಥ ಆ ಎಣ್ಣೆ ಪದಾರ್ಥವನ್ನು ಯಾವ ರೀತಿ ಶಸ್ತ್ರಚಿಕಿತ್ಸಾ ಕೊಠಡಿ ಮತ್ತು ಅಡಿಗೆ ಮನೆಗಳಿಂದ ಬರ್ತಕ್ಕಂಥ ಎಣ್ಣೆ ಪದಾರ್ಥ ಕೂಡ ಅದರಿಂದ ಬೇರ್ಪಡಿಸಿ ಅಲ್ಲಿಂದ ಸಮೀಕರಣ ಟ್ಯಾಂಕಿಗೆ ಕಳಿಸುತ್ತದೆ. ಎಲ್ಲ ಕಡೆಗಳಿಂದ ಬರುವ ನೀರನ್ನು ಇಲ್ಲಿ ಸೇರಿಸಿ ಫ್ಲೋ ಸಮನಾಗಿಸುತ್ತದೆ. ಮಿಕ್ಸರ್ ಬ್ಲೋವರ್ ಬಳಸಿ ಮಿಶ್ರಣ ಮಾಡುತ್ತದೆ. ಅದಾದ ನಂತರ ಜೈವಿಕ ಶುದ್ಧೀಕರಣದತ್ತ ಹೋಗುತ್ತದೆ. ಅದರಲ್ಲಿರ್ತಕ್ಕಂಥ ಏನು ಮಣ್ಣಿನ ಪದಾರ್ಥ ಇದೆ, ಅದನ್ನು SBR ತಂತ್ರಜ್ಞಾನ ಬಳಸಿ ಬ್ಲೋವರ್ ಮೂಲಕ ಆಮ್ಲಜನಕ ಪಂಪ್ ಮಾಡಲಾಗುತ್ತದೆ. ಸೂಕ್ಷ್ಮಜೀವಿಗಳು ಮಲಿನದಲ್ಲಿದ್ದ BOD, CODಯನ್ನು ತಿನ್ನುತ್ತದೆ. ದ್ವಿತೀಯ ಹಂತಕ್ಕೆ ಹೋಗಿ ಜೈವಿಕ ಪ್ರಕ್ರಿಯೆಯ ನಂತರ ನೀರು ಸೆಡಿಮೆಂಟೇಷನ್ ಟ್ಯಾಂಕ್ಗೆ ಹೋಗುತ್ತದೆ. ಅದಾದ ನಂತರ ಅದರಲ್ಲಿರ್ತಕ್ಕಂಥ ಮಣ್ಣಿನ ಪದಾರ್ಥವನ್ನು ನೀರಿನ ಕೆಳಗಡೆ ಕುಂತು ಮೇಲ್ಗಡೆ ಕೇವಲ ನೀರಿನ ಅಂಶ ಬಂದು ಶುದ್ಧಗೊಂಡು ಆ ನೀರು ಆಸ್ಪತ್ರೆಯ ನೀರಿನ ಅಪಾಯಕಾರಿ ಬ್ಯಾಕ್ಟೀರಿಯಾ, ವೈರಸ್ ಇರುವುದರಿಂದ ಕ್ಲೋರಿನೇಷನ್, UV ಅಥವಾ ಓಜೋನೇಷನ್ ಮಾಡಲಾಗುತ್ತದೆ. ಇದರೊಂದಿಗೆ ನೀರು ಸುರಕ್ಷಿತವಾಗುತ್ತದೆ. ಶುದ್ಧ ನೀರಿನ ಸಂಗ್ರಹ ಮಾಡಿ ಶುದ್ಧವಾದ ನೀರು STP outlet ಟ್ಯಾಂಕ್ನಲ್ಲಿ ಸಂಗ್ರಹಿಸಲಾಗುತ್ತದೆ. ಇದನ್ನು ತೋಟಗಾರಿಕೆ, ಶೌಚಾಲಯ, ಫ್ಲಶಿಂಗ್, ಹಸಿರು ಪ್ರದೇಶಗಳಿಗೆ ಗಳ ನಿರ್ವಹಣೆಗೆ ಬಳಸಬಹುದು. ಅದರಿಂದಾಗಿ ಈ ಒಟ್ಟಾರೆಯಾಗಿ ಇಲ್ಲಿರ್ತಕ್ಕಂಥ ವ್ಯವಸ್ಥೆಯನ್ನು ಸಂಪೂರ್ಣ ಶುದ್ಧಗೊಳಿಸಿ ಇವು ಔಟ್ಲೆಟ್ ಮುಖಾಂತರ ನಾಲೆಗೆ ಬಿಡಬೇಕಾಗ್ತದೆ. ಆದರೆ ಇಲ್ಲಿರ್ತಕ್ಕಂತಹ ಸಿಬ್ಬಂದಿಗಳು ಸೇರಿಕೊಂಡು ಮತ್ತು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವರು, BRIMS ಬೋಧಕ ಆಸ್ಪತ್ರೆಯ ನಿರ್ದೇಶಕರು ಮತ್ತು ನಿರ್ವಹಣೆಗಾರರು ಎಲ್ಲರೂ ಸೇರಿಕೊಂಡು ಇದಕ್ಕೆ ಬರ್ತಕ್ಕಂತಹ ಅನುದಾನವನ್ನ ಕೊಳ್ಳೆ ಹೊಡಿತಾ ಇದ್ದಾರೆ. ಹಾಗಾಗಿ ಇದನ್ನು ತಪ್ಪಿಸಬೇಕು, ಇವರಿಗೆ ಶಿಕ್ಷೆ ಆಗಬೇಕು. ಯಾರೆಲ್ಲ ಸಾರ್ವಜನಿಕರು ಕಟ್ತಕ್ಕಂಥ ತೆರಿಗೆ ಹಣವನ್ನು ಪೂಲ್ ಮಾಡಿ ಸಂಪೂರ್ಣ ಅನುದಾನವನ್ನ ಕೊಳ್ಳೆ ಹೊಡಿತಾ ಇದ್ದಾರೆ, ಇಂಥವರ ವಿರುದ್ಧ ಶಿಕ್ಷೆ ಆಗಬೇಕು. ಕಾರಣ ತಾವು ನೋಡ್ತಾ ಇರಬಹುದು, ಟ್ಯಾಂಕ್ನಲ್ಲಿ ಎಷ್ಟು ಹೊಲಸು ತುಂಬಿದೆ ನೋಡಿ. ಕ್ಯಾರಿ ಬ್ಯಾಗು, ಆಸ್ಪತ್ರೆಯ ಏನು ಟಾಯ್ಲೆಟ್ನಿಂದ ಬರ್ತಕ್ಕಂಥ ಚಂಬರ್ ನೀರು ನೆಲದಲ್ಲೇ ನೇರವಾಗಿ ಹೋಗಿ ನೆಲದಲ್ಲಿ ಇಳಿದು ನೀರು ಅಶುದ್ಧ ಆಗ್ತಾ ಇದೆ, ಮಲಿನ ಆಗ್ತಾ ಇದೆ. ಈ ನೀರುಗಳು ಜನರು ಕುಡಿಯುವ ನೀರಿಗೆ ಬೆರೆತು ಅಶುದ್ಧವಾಗಿ ಜನರ ಆರೋಗ್ಯ ಕೆಡ್ತಾ ಇದೆ. ಜನರ ಆರೋಗ್ಯ ಕೆಟ್ಟಿದಾಗ ಆಸ್ಪತ್ರೆಗೆ ಬರ್ತಾರೆ, ಅಲ್ಲಿ ಪೇಷಂಟ್ಗಳಿಗೆ ಮತ್ತಷ್ಟು ಆರೋಗ್ಯ ಕೆಡ್ತಕ್ಕಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗ್ತಾ ಇದೆ. ಆದರೆ ಇಲ್ಲಿರ್ತಕ್ಕಂಥ BRIMS ಬೋಧಕ ಆಸ್ಪತ್ರೆ ಏನ್ ಮಾಡ್ತಾ ಇದ್ದಾರೆ ನೋಡಿ. ಮೇಲಿರ್ತಕ್ಕಂಥ ಏನು ಎಲ್ಲ ವಾರ್ಡ್ಗಳಿಂದ ಬಂದು ನೀರು ಕೆಳಗಡೆ ಇರ್ತಕ್ಕಂಥ ಗ್ರೌಂಡ್ ಫ್ಲೋರ್ನಲ್ಲಿ ಶೇಖರಣೆ ಆಗ್ತಾ ಇದೆ, ತಾವು ಗಮನಿಸಬಹುದು.